ಇನ್ನೇನಮ್ಮ ಪದ್ಮಾವತಿ ಮೇಡಮ್ ಸಮಾಚಾರ? ಅಯ್ಯೋ, ನಮ್ಮ ಸಮಾಚಾರ ಕಟ್ಕಮ್ಮ, ನಮ್ಮ ಸಮಾಚಾರ ಕಟ್ಕ. ಮೊನ್ನೆ 2 ದಿವಸ ಎಲೆಕ್ಷನ್ಕ ಪ್ರಚಾರಕ್ಕೆ ಹೋಗಿದ್ನಿ. ಇನ್ನೂ 2,500 ದುಡ್ಡು ಕೊಡಬೇಕು, ಕೊಟ್ಟೇ ಇಲ್ಲ ಮುಂಡೆ ಮಗನು, ಅವನ ಎದುರು ಬಿದ್ದೋಗ. ಓ, ನೀವು ಈ ಕೆಲಸ ಬೇರೆ ಮಾಡ್ತೀರೇನು? ಏನು ಮಾಡೋದಮ್ಮ, ಏನು ಮಾಡೋದು ಹೇಳು. ಏನು ತಂದಾಕಲ್ಲ ನನ್ನ ಗಂಡು. ಅವನವನಲ್ಲ ಶಕುನಿ, ಶಕುನಿಗನವನು. ಏನು ತಂದಾಕಲ್ಲ. ಇನ್ನೇನು ಮಾಡೋದು, ಮಕ್ಕಳನ್ನ ಸಾಕ್ಬೇಕಲ್ಲ. ನೋಡಿ ಇಲ್ಲಿ ಕೂತವನಲ್ಲ, ಇವನ್ಗೆ ದಿನಕ್ಕೆ 2 ಕೆಜಿ ಅಕ್ಕಿ ಬೇಕು, 10 ಮುದ್ದೆ ಈಟು ಬೇಕು. ಎಲ್ಲಿಂದ ತರಲಿ ನಾನು? ಇದೇನಮ್ಮ ಪದ್ಮಾವತಿ ಹಿಂಗೆ ಹೇಳ್ತಾ ಇದೀಯಾ? ಅಷ್ಟನ್ನ ಅಷ್ಟಿಟ್ಟು ಇವನೊಬ್ಬನೇ ತಿಂದಾಕ್ತಾನ? ಅಯ್ಯೋ ಹೋಗಿ ಅಮ್ಮ, ಯಾರು ಕೇಳಲಿ ಈ ಬಾಧೆ ನಾನು? ಯಾರು ಕೇಳಲಿ ಹೇಳು? ನಂಗಂತ ಯಾರವ್ರೆ? ಯಾರೂ ಗತಿ ಇಲ್ಲ.
ಪದ್ಯ ಅಜ್ಜಿ, ಹೌದು, ಪಲಾವ್ ಒಂದಷ್ಟು ಹಾಕೊಂಬರ್ತೀನಿ ಅಂತ ಒಳಕ್ ಹೋದಳ, ಬರೇ ಇಲ್ಲ ಪದ್ಯ, ಬರೇ ಇಲ್ಲ. ಹೊಟ್ಟೆ ಹಸಿತೈತ್ ಪದ್ಯ ನಂಕ, ಹೊಟ್ಟೆ ಹಸಿತೈತ್ ಪದ್ಯ.
ಏ, ಇವಾಗ ತಾನೇ ಒಂದು ಬಟ್ಲು ತುಂಬ ತಿಂದಲ್ಲೋ, ತಿರ್ಗಾ ಏನೋ ಹೊಟ್ಟೆ ಹಸಿದ್ ನಿಂಕ?
ಶೇತಿ, ಹೊಟ್ಟೆ ಹಸಿತೈತ್ ಶೇತಿ. ಊಟ ತಿಂದು 2 ದಿವಸ ಆಯ್ತು, ಪಲಾವ್ ಬೇಕು ಶೇತಿ.
ತಿನ್ನೋ ಅಪ್ಪ, ತಿನ್ನು ತಿನ್ನು ತಿನ್ನು. ನೀನು ನೋಡಿದ್ರೆ ಈ ಆಕಾರ, ತಿನ್ನೋದು ನೋಡಿದ್ರೆ ಆಕಾಶ. ಅಯ್ಯೋ, ಯಾವುದೋ ಕರ್ಮ, ಕರ್ಮನೇ ಅಮ್ಮ, ಕರ್ಮನೇ. ಇವಳನ್ನ ಅದು ಯಾವನ್ಗೋ ಕಟ್ಟದ್ನ, ಅವನು ಬಾಳ್ಸೇ ಇಲ್ಲ, ಅವನ ಮಕ ಮುಚ್ಚೋಗ ಹೋಗು. ಇವಳು ಬಂದು ಇಲ್ಲೇ ಬಿದ್ದವಳೆ, ಇವಳಿಂದ ಈ ಬಕ್ಕೆ ಒಂದು. ನನಗೆ ಒಂದೊಂದು ಬಾದಿಗ್ಲೆಲ್ಲಮ್ಮ, ಒಂದೊಂದು ಬಾದಿಗ್ಲೆಲ್ಲ. ನನಗೆ ಗಂಡ ಮುಂಡೆ ಮಗನ ಸರಿಲ್ಲ, ಏನೋ ನನ್ನ ಹಣೆ ಬರನೇ ಸರಿಲ್ಲ ಬಿಡಮ್ಮ. ಲೈ, ಎತ್ತೆ ಹೋಗಿದ್ದೆ, ಎತ್ತೋಗಿದ್ದೆ, ಎತ್ತೆ ಹೋಗಿದ್ದೆ. ಇದೇನೆ ಇದ್ಯಾವ್ದು ಲಂಗ? ಹಾಂ, ಮೊಣಕಾಲ್ಗೆ ಮ್ಯಾಕದೆ, ಇದ್ಯಾವ್ದೆ ಲಂಗ? ಇಂಥವೆಲ್ಲ ಬಟ್ಟೆಗೆ ಹಾಕ್ಕೊಡ್ದು ಅಂತ ನಾವತ್ತು ಹೇಳಿಲ್ಲ. ಹಾಂ.
ಎರಡ್ ಬಿಡೆ ಪತ್ತೆ ಅವಳನ್ನ ಬಿಡು. ಜುಟ್ಟಿಡ್ಕೊಂಡು ಎಳ್ಕೊಂಡ್ ನಡಿ, ರೂಮಕ್ಕಾಕಿ ಬಾಕ್ಲಕ್ಕನ. ಬಲಾದವಳು ಇವಳು. ಓಹೋ, ಬೆಲಾಲೆ ಬಿತ್ರಿ ಇವಳು. ಕರ್ಕ ಹೇಳ್ತೀನಿ, ಇಡ್ಕ ಕೂದ್ಲ.
ಅಮ್ಮ, ನೀವ್ಯಾಕಮ್ಮ ಇಲ್ಲಿಗೆ ಬಂದಿದ್ದೀರಾ? ಹಾಂ, ನಾನು ಮೊನ್ನೆನೇ ಹೇಳಿಲ್ಲ ಬರಲ್ಲ ಅಂತ, ತಿರ್ಗಾ ಏನಕ್ಕೆ ಬಂದಿರೋದು? ಏಯ್, ಅಮ್ಮನ ಅದೆಲ್ಲ ಕೇಳ್ತಾ ಇರೋದು, ಇಷ್ಟೊತ್ತು ಎತ್ತೋಗಿದ್ದೆ ಅಂತ ಕೇಳ್ತಾ ಇರೋದು. ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ ಓದ್ಕೊಳಕ್ಕೆ, ಮನೆಗೆ ಹೇಳ್ಬಿಟ್ಟೆ ಹೋಗಿದ್ನಲ್ಲ ನಾನು. ನಿನ್ಗೆ ಯಾರೇ ಅವರ ಫ್ರೆಂಡುಗಳು ನನಗೆ ಕಾಣ್ತಿರೋರು? ಹಾಂ, ಊರಕ್ಕೆ ಬರ್ಬೇಕು ತಾನೆ ನೀನು? ಇತ್ತೆತ್ತೋಗಿದ್ದೆ ಈ ಕಾಡಾಗಿಲ್ಲ ಅವರ ಫ್ರೆಂಡುಗಳು ನಿಂಕ? ಹಾಂ, ಊರಕ್ಕೆ ತಾನೇ ಇರೋದು ಫ್ರೆಂಡುಗಳು? ಊರಕ್ಕೆ ಒಂದ್ ದಿವಸ ನಾನು ಬಂದಿದ್ದೆ ನೀನು? ಎಷ್ಟು ದಿನ ಆಗಿದೆ ಊರಕ್ಕೆ ಬಂದೆ ನೀನು? ಎತ್ತೆ ಹೋಗಿದ್ದೆ? ಮಾನವಾಗಿ ಹೇಳ್ದೋದ್ ಸರಿ, ಇಲ್ಲ ಅಂತಂದ್ರೆ ಏಟುಗಳು ತಿಂತೀಯ ನನ್ನ ಕೈಗ. ಹೇಳಿದ್ನಲ್ಲಮ್ಮ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ನಿ ಅಂತ, ಮತ್ತೆ ಪದೇ ಪದೇ ಕೇಳಬೇಡ ನೀನು. ಅಮ್ಮ, ಎರಡು ಅಂಟ್ಸಮ್ಮ ಹೇಳ್ತೀನಿ, ಅಂಟ್ಸು ಹೇಳ್ತೀನಿ. ಇವ್ರು ಯಾರು ಆಶೆ ಬಂದು ನೋಡಲ್ಲ ಅಂದ್ಬಿಟ್ಟು ಎಷ್ಟು ಆಟ ಆಡ್ತಾಳೆ ನೋಡ್ತಾ ಇವಳು. ಹಾಂ, ಫ್ರೆಂಡಿಗೆ ಎಲ್ಲೇ ಅವ್ರೆ? ಇಲ್ಲಿ ತೋಟಗಳಾಗ ಯಾರವ್ರೆ ಫ್ರೆಂಡ್ಗಳು ನಿಂಕ? ಊರಕ್ಕೆ ತಾನೇ ನಿನ್ನ ಫ್ರೆಂಡ್ಗಳಿರೋದು? ಊರಕ್ಕೆ ಬರೋದೇ ಇಲ್ಲಲ್ಲ, ದಿನ ಫ್ರೆಂಡ್ ಮೀಟ್ ಮಾಡಕ್ಕೋತೀನಿ, ಫ್ರೆಂಡ್ ಮೀಟ್ ಮಾಡಕ್ಕೋತೀನಿ ಅಂತ ಹೇಳ್ತೀಯಂತೆ. ಎಲ್ಲೇ ಅವ್ರೆ ಫ್ರೆಂಡ್ಗಳು ನಿಂಕ? ಮಾತಾಡೆ, ಬಿರು ಬಿಟ್ಟು ಮಾತಾಡ್ಬೇಕು, ಇಲ್ಲಾಂದ್ರೆ ಏಟ್ಗಳು ತಿಂತೀಯ ನನ್ನ ಕೈಗ. ಅಮ್ಮ, ನೀನು ಸುಮ್ಮನೆ ಬಂದು ಇಲ್ಲೆಲ್ಲ ಮಾತಾಡ್ಬೇಡ ಆಯ್ತಾ? ಸಂಗೀತಮ್ಮ, ಸಿಂಚು ಚಿಕ್ಕಮ್ಮ ಎಲ್ಲ ಬೈಕಂತಾರೆ, ನೀನು ನಡಿಯಮ್ಮ ಇಲ್ಲಿಂದ.
ಏ ಜ್ಯೋತಿ, ನಿಮ್ಮಮ್ಮ ಕೇಳ್ತಾ ಇದಾರಲ್ಲ, ಎಲ್ಲೋಗಿದ್ದೆ ಅಂತ ಹೇಳಿ. ಹಾಂ, ದಿನ ಎಲ್ಲಿಗೆ ಹೋಗ್ತಿದ್ಯಾ? ನಮ್ಮ ಹತ್ರ ಫ್ರೆಂಡ್ ಮೀಟ್ ಮಾಡಕ್ ಹೋಗ್ತಿದ್ದೀನಿ ಅಂತ ಹೇಳ್ತಾ ಇದ್ದೆ ತಾನೆ? ಇವಾಗ ಎಲ್ಲೇ ಹೋಗಿದ್ದೆ ನೀನು?
ಅದು ಸಿಂಚು ಚಿಕ್ಕಮ್ಮ, ನಾನು ಫ್ರೆಂಡ್ ಮೀಟ್ ಮಾಡೋಕ್ಕೆ ಹೋಗಿದ್ದಿದ್ದು, ಎಲ್ಲೂ ಹೋಗಿಲ್ಲ ಚಿಕ್ಕಮ್ಮ.
ಹ್ಞೂ ಸರಿ, ಫ್ರೆಂಡನ್ನ ಮೀಟ್ ಮಾಡೋಕ್ಕೆ ಹೋಗಿದ್ದಲ್ಲ, ಬಟ್ಟೆಗೆ ಎತ್ಕೊಂಬೋಗು, ಹೋಗೋಣ ಮನೆಗೆ ಹೋಗೋಣ ನಡಿ. ಇಲ್ಲಿದ್ದು ಸಾಕು ನೀನು, ಬಟ್ಟೆಗೆ ಎತ್ಕೊಂಬೋಗು, ಮನೆಗೆ ಹೋಗೋಣ.
ಇಲ್ಲಮ್ಮ, ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ, ಸಂಗೀತಮ್ಮನ ಜೊತೆನೇ ಇರ್ತೀನಿ, ನಾನು ಬರಲ್ಲ.
ಏಯ್ ನಡಿಯೇ, ಎತ್ಕೊಂಬೋಗಿ ಬಟ್ಟೆಗಳು. ಓಹೋ, ನನ್ನ ಹತ್ರ ಎಲ್ಲ ನೀನು ಬೆಳೆಕಾಳು ಬೇಲ, ಎತ್ಕೊಂಬೋಗಿ ಬಟ್ಟೆಗಳು. ಅವ್ರಂಗೆ ಅನ್ಕೊಂಡಿದ್ಯಾ ನನ್ನ? ತೆಳಗಲ್ಲ ನನ್ನ ಬುದ್ಧಿ. ಈ ಕಡೆಯಿಂದ ಕೊಟ್ರೆ ಊದ್ಕೊಂಡ್ಬಿಡ್ಬೇಕು, ಶಂಪೆ ಹಂಗೆ ಕೊಡ್ತೀನಿ, ಕಿವ್ಯಾಗ ರಕ್ತ ಬಂದ್ಬಿಡ್ಬೇಕು. ಎತ್ಕೊಂಬೋಗಿ ಬಟ್ಟೆಗಳು ಮುಚ್ಕೊಂಡು ನಡಿಯೇ.
ಸಂಗೀತಮ್ಮ, ನೀವಾದ್ರೂ ಹೇಳಿ ಅಮ್ಮ, ನಾನು ಹೋಗಲ್ಲಮ್ಮ, ನಾನು ಇಲ್ಲೇ ಇರ್ತೀನಿ.
ಇಲ್ಲಮ್ಮ, ನಿಮ್ಮ ಅಮ್ಮನ ಹೇಳ್ತಾರೆ ಸರಿನೇ, ನೀನು ನಿಮ್ಮ ಮನೆಗೆ ಹೋಗು, ನಿಮ್ಮ ಮನೆಯಲ್ಲೇ ಇರು. ಯಾವಾಗಾದ್ರೂ ಬೇಕಾದ್ರೆ ಇಲ್ಲಿ ಬಂದು ಮಾತಾಡ್ಸ್ಕೊಂಡು ಹೋಗಿ, ನಿಮ್ಮ ಅಮ್ಮನ ಜೊತೆ ಹೋಗಿ ನೀನು, ಇಲ್ಲಿರೋದು ಬೇಡ.
ಯಾಕೆ ಸಂಗೀತ ಚಿಕ್ಕಮ್ಮ ಹಿಂಗೆಲ್ಲ ಹೇಳ್ತಾ ಇದ್ದೀರಾ? ಹಾಂ, ನಾನು ಬೇಡವಾ ನಿಮಗೆ?
ಲೇ ಇತ್ ನೋಡೆ, ಬೇಕು ಬೇಡದ್ರ ಪ್ರಶ್ನೆ ಇಲ್ಲಿ ಬರ್ತಾ ಇಲ್ಲ, ಬರ್ತಾ ಇಲ್ಲ. ನೀನೇನು ಆಟ ಆಡ್ತಾ ಇದೀಯ ಅಂತ ನಮ್ಗೇನು ತಿಳಿದು ಅನ್ಕೊಂಡಿದ್ಯೇನೋ? ಹಾ, ಓದೆ ಬಿತ್ರಿ ಅಂತ ಇಲ್ಲಿ ಕಳ್ಸಿದ್ರೆ ನೀನು ಈ ಆಟ ಆಡ್ತಾ ಇದೀಯಾ? ಯಾರೇ ಅವನು? ಯಾರವನು? ಯಾವನವನು ಗಾಡಿನ ಸುತ್ತಾ ಇದೆಯಲ್ಲ ಅವನ ಜೊತೆಗ? ಯಾರೇ ಅವನು? ಯಾವೂರ ಅವಂದು?
ಅಮ್ಮ, ಏನಮ್ಮ ಹಿಂಗೆಲ್ಲ ಹೇಳ್ತಾ ಇದ್ದೀರಾ? ನಾನು ಯಾವಾಗ ಗಾಡಿ ಒಳಗೆ ಸುತ್ತಾ ಇದ್ದೆ? ಎಲ್ಲ ಸುಳ್ಳು ಸುಳ್ಳು ಹೇಳ್ತಾ ಇದ್ದೀರಾ ನೀವು. ಯಾಕೆ ನನ್ನ ಮೇಲೆ ಇಂಥ ಅಪವಾದ ಹಾಕ್ತಾ ಇದ್ದೀರಾ?
ಜ್ಯೋತಿ, ಪದೇ ಪದೇ ಫ್ರೆಂಡ್ ಮೀಟ್ ಮಾಡಕ್ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಲ್ಲ, ನಾವೆಲ್ಲ ಊರೊಳಗಡೆ ಹೋಗಿ ಫ್ರೆಂಡನ್ನ ಮಾತಾಡ್ಸ್ಕೊಂಡು ಬರ್ತಾ ಇದೀಯಾ ಅಂತ ಅನ್ಕೊಂಡೇ ಇದ್ದೀವಿ. ಇಲ್ಲಿ ನೋಡಿದ್ರೆ ನಿಮ್ಮಮ್ಮ ನಿಮ್ಮಕ್ಕ ಊರಲ್ಲೇ ಬಂದಿಲ್ಲ, ಅವಳು ಊರೊಳಗಡೆನೆ ಬಂದಿಲ್ಲ, ಯಾವಾಗ ಬಂದಿದ್ಲು ಅಂತ ಹೇಳ್ತಾವ್ರೆ. ಇನ್ನೆಲ್ಲಿ ಹೋಗಿದ್ದೆ ನೀನು? ಯಾವ ಫ್ರೆಂಡ್ ಮೀಟ್ ಮಾಡಕ್ ಹೋಗಿದ್ದೆ? ಹಾ, ಇಲ್ಲೆಲ್ಲೂ ಸುತ್ತಮುತ್ತ ಮನೆಗೆ ಇಲ್ವಲ್ಲ? ಮಾತಾಡ್ಬೇಕು ಬೇಗ ಬೇಗ.
ಅದು ಸಿಂಚು ಚಿಕ್ಕಮ್ಮ, ನಾನು ಪಕ್ಕದೂರಲ್ಲಿದ್ದಾಳೆ ಸಿಂಚು ಚಿಕ್ಕಮ್ಮ, ನನ್ನ ಫ್ರೆಂಡು, ಅವಳ ಮನೆಗೆ ಹೋಗ್ತಿದ್ದೆ ಅಮ್ಮ.
ಪಕ್ಕದೂರಲ್ಲಿ ನಿನ್ನ ಫ್ರೆಂಡಾ? ಹಾ, ಯಾರು ನಿನ್ನ ಫ್ರೆಂಡು? ಯಾರು ನಿನ್ನ ಫ್ರೆಂಡು? ಕೇಳ್ತಾ ಇಲ್ಲೇನೆ? ಮಾತಾಡೆ, ಮಾತಾಡೋ.
ಅಮ್ಮ, ನನ್ನ ಮೇಲೆ ನೀವು ಇಲ್ದಿದ್ದಾರೆ ಹೇಳ್ಬೇಡ್ರಿ ಇಲ್ಲಿ ಬಂದು. ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದೀರಾ? ಹಾಂ, ನಾನು ಖುಷಿಯಾಗಿರೋದು ನಿಮ್ಗೆ ಇಷ್ಟ ಇಲ್ವಾ? ನೀವಂತೂ ಚೆನ್ನಾಗಿ ನೋಡ್ಕೊಳಲ್ಲ, ನಾನು ಇಲ್ಲಾದ್ರೂ ಖುಷಿಯಾಗಿರೋಣ ಅಂತ ಬಂದ್ರೆ ನಂಗೆ ಇಷ್ಟೆಲ್ಲ ತೊಂದರೆ ಕೊಡ್ತಾ ಇದ್ದೀರಾ ನೀವು.
ಆಹಾ, ನೋಡ್ದಮ್ಮ, ನೋಡ್ದ ಹೆಂಗೆ ಹೇಳ್ತಾಳೆ ಇವಳು? ಇಲ್ಲಿ ಇವ್ರು ಕೇಳಲ್ಲ ಇವಳು ಆಡೋ ಆಟಗಳನ್ನ. ಅದಕ್ಕ ಇಲ್ಲಿರೋದು ಯಮ್ಮನು, ಅಲ್ಲಿದ್ರೆ ನಾವು ಎತ್ತೋದೆ ಎತ್ತು ಬಂದೆ ಅಂತ ವಿಚಾರಿಸ್ತಿರಲ್ಲ, ಅದಕ್ಕ ಇವಳು ಈ ಗಿಲಿಟ್ ಮಾತ್ರ ಹೇಳ್ತಾಳಮ್ಮ. ಹೇಳ್ಕೊಂಡು ನಡಿಯಮ್ಮ ಮನೆಕ, ರೂಮಾಗ ಒಂದ್ 2 ದಿವಸ ಹಾಕಿ ಬೀಗ ಹಾಕಿದ್ರೆ ಅವಳೇ ದಾರಿಗೆ ಬರ್ತಾಳೆ.
ಹೇಳ್ಕೊಂಡ್ ನಡಿ. ಓಹೋ, ನೋಡ್ದಾ ಇವಳೆ ಎಂತ ಸುಳ್ಳು ಮಾತ್ರ ಹೇಳ್ತಾಳೆ ನಮ್ಮ ಹತ್ರನೇ. ಹೇಳ್ಕೊಂಡ್ ನಡಿ, ಜುಟ್ ಕೂದ್ಲು ಇಟ್ಕೊಂಡು ಹೇಳ್ಕೊಂಡ್ ನಡಿ. ಇಲ್ಲ ಕಣಮ್ಮ, ನಾನು ಯಾರ ಜೊತೆನೂ ಬೈಕಲ್ಲಿ ಓಡಾಡಿಲ್ಲ, ಯಾರೋ ಸುಳ್ಳು ಹೇಳ್ತಾ ಇದಾರಮ್ಮ ನಿಮ್ಗೆ.
ನಾನು ಹಂಗೆ ಅನ್ಕೊಂಡಿದ್ದಿದ್ದು, ಸುಳ್ಳು ಹೇಳ್ತಾವ್ರೆ ಅವರು ಅಂತ. ಇವಾಗ ಇಲ್ಲಿ ಬಂದು ಕೂತ್ಕೊಂಡು ನಾವು ಎಷ್ಟೊತ್ತಾಯ್ತು? ಹಾ, ಯಾವಾಗ ಹೋಗಿರೋಳು ನೀನು? ಇವಾಗ ಬಂದಿದೀಯಲ್ಲ, ಎಲ್ಲೇ ಹೋಗಿದ್ದೆ? ಎಲ್ಲೋಗಿದ್ದೆ?
ಸಂಗೀತಮ್ಮ, ಅವ್ರು ಏನೇನೋ ಹೇಳ್ತಾರಮ್ಮ, ನಿಮ್ಗೆ ನನ್ನ ಮೇಲೆ ನಂಬಿಕೆ ಇಲ್ಲೇನಮ್ಮ?
ನೋಡಮ್ಮ ಜ್ಯೋತಿ, ನಾನು ಹಿಂಗೆ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಂಬೇಡ. ಈ ವಯಸ್ಸಿನಲ್ಲಿ ಈ ಥರ ಎಲ್ಲ ಆಗೋದು ಕಾಮನ್ನು. ಈ ಒಂದು ಟೈಮಲ್ಲಿ ಇದನ್ನೆಲ್ಲ ತಡೆದ್ರೆ ನಾವು ಮುಂದೆ ಜೀವನದಲ್ಲಿ ಎಷ್ಟೋ ಚೆನ್ನಾಗಿರ್ತೀರಮ್ಮ. ನಾನು ನಿನ್ನ ವಯಸ್ಸಿನೆಲ್ಲ ಹಿಂಗೆ ಮಾಡಿ ನನ್ನ ಜೀವನ ಹಾಳು ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ ನಾನು. ನಿನ್ನ ಜೀವನ ಹಾಳಾಗೋದು ನನಗಿಷ್ಟ ಇಲ್ಲ, ಆಯಿತಾ? ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನಮ್ಮ ಮನೆಯಿಂದ ಆಚೆ ಹೋಗು. ನಿಮ್ಮ ಅಮ್ಮ ಅಪ್ಪನ ಜೊತೆ ಆರಾಮಾಗಿ ಖುಷಿಯಾಗಿ ಇರು. ನನ್ನನ್ನೇನು ಕೇಳಬೇಡ ನೀನು. ನಾನು ನಿನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದೆ, ಜ್ಯೋತಿನ ಹಂಗೆ ಓದಿಸ್ಬೇಕು, ಹಿಂಗೆ ಓದಿಸ್ಬೇಕು, ಒಳ್ಳೆ ಕೆಲಸ ಕೊಡಿಸ್ಬೇಕು ಅಂತ. ನೀನು ನೋಡಿದ್ರೆ ಈ ಕೆಲಸ ಮಾಡ್ತಾ ಇದೀಯಾ. ನನ್ನ ನಂಬಿಕೆಗೆ ದ್ರೋಹ ಮಾಡ್ಬಿಟ್ಟಲ್ಲ ಜ್ಯೋತಿ. ಹಾಂ, ನಾನು ಎಷ್ಟೋ ನಂಬಿಕೆ ಇಟ್ಕೊಂಡಿದ್ದೆ ನಿನ್ನ ಮೇಲೆ. ನನ್ನ ಮಗಳಿಗಿಂತಲೂ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೆ ನಿನ್ನನ್ನು. ನೀನು ಇಂಥ ನಂಬಿಕೆ ದ್ರೋಹನ ನನಗೆ ಮಾಡೋದು? ಹಾಂ, ಬೇಕಾಗಿತ್ತ ಇವಾಗ ಇದೆಲ್ಲ ನಿನಗೆ?
ಸಂಗೀತಮ್ಮ, ಸಾರಿ ಅಮ್ಮ, ನಿಮ್ಮನ್ನು ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ ಅಮ್ಮ. ಸಂಗೀತಮ್ಮ, ನಾನು ನಿಮ್ಮ ಜೊತೆನೇ ಇರ್ತೀನಮ್ಮ.
ಬೇಡಮ್ಮ, ನೀನು ನಿಮ್ಮಮ್ಮ ಅಪ್ಪನ ಜೊತೆನೇ ಇರು, ಆಯಿತಾ? ನಿನ್ನ ಜೀವನ ಹಾಳು ಮಾಡ್ಕೊಂಬೇಡ. ನಾನು ಅವ್ರ ಸಂಬಂಧನೇ ಬೇಡ ಅಂತ ಅವರಿಂದ ದೂರ ಇದ್ದೆ. ನೀನು ಬಂದೆ, ಏನೋ ಮಗು ಬಂದಲ್ಲ, ಅವಳಿಗೂ ಒಂದು ಜೀವನದಲ್ಲಿ ಏನಾದರೂ ಒಂದು ದಾರಿ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೆ. ನೀನು ಈ ಥರ ಕೆಲಸ ಮಾಡಿದ್ರೆ, ಹಾಂ, ನಾಳೆ ಬೆಳಗ್ಗೆ ನೀನೇನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಅದಕ್ಕೆ ಜವಾಬ್ದಾರಿ ನಾನು ತಾನೇ ಆಗೋದು? ನಮ್ಮನೇಲಿ ತಾನೇ ನೀನು ಇದ್ದಿದ್ದು. ಇವಾಗಿರೋ ತಲೆನೋವೇ ನನಗೆ ಸಾಕಮ್ಮ. ದಯವಿಟ್ಟು ನಿಮ್ಮ ಅಮ್ಮನ ಜೊತೆ ಮನೆಗೆ ಹೊರ್ಟೋಗು.
ಸಂಗೀತ ಚಿಕ್ಕಮ್ಮ, ಒಂದ್ಸರಿ ಚಾನ್ಸ್ ಕೊಡಿ ಚಿಕ್ಕಮ್ಮ. ಇನ್ನು ಮುಂದೆ ಅಂತ ತಪ್ಪು ಮಾಡಲ್ಲ ಚಿಕ್ಕಮ್ಮ, ಪ್ಲೀಸ್ ಚಿಕ್ಕಮ್ಮ. ಚಿಕ್ಕಮ್ಮ, ಚಿಕ್ಕಮ್ಮ, ಸಿಂಚು ಚಿಕ್ಕಮ್ಮ, ನೀವಾದ್ರೂ ಹೇಳಿ ಸಂಗೀತ ಅಮ್ಮಂಗೆ, ಪ್ಲೀಸ್. ನಾನು ಇಲ್ಲಿಂದ ಹೋಗಲ್ಲಮ್ಮ, ಇಲ್ಲೇ ಇರ್ತೀನಿ.
ಅವ್ರು ಇಲ್ಲೇ ಇರ್ಸ್ಕೊಂತೀನಿ ಅಂತಂದ್ರು, ನೀನು ಇಲ್ಲೇ ಇರ್ತೀನಿ ಅಂತಂದ್ರು ಬಿಡೋರು ಯಾರೂ ಇಲ್ಲ ಇಲ್ಲಿ, ಆಯ್ತಾ? ನಡಿ, ಬಾಯಿ ಮುಚ್ಕೊಂಡು ಮನೆಗೆ ನಡಿ. ನಡಿಬೇಕು ಮನೆಗೆ ನೀನು.
ಅಮ್ಮ, ಯಾರೋ ಹೇಳಿದ ಮಾತು ನಂಬ್ತೀಯ, ನಾನು ಹೇಳಿದ ಮಾತು ನಂಬಲ್ಲ ಯಾಕಮ್ಮ?
ನೋಡು, ನೀನು ಹೇಳೋದು ಬಿಡೋದು ನನಗೇನು ಅವಶ್ಯಕತೆ ಇಲ್ಲ. ನಡಿ ಅಂದ್ರೆ ನಡಿಬೇಕು. ಏ ಶೆಟ್ಟಿ, ಏ ಬಾ, ಹೋಗನ್ ಬಾ. ಏ ಯಾವನ ಬಾರ.
ಅದೇ ನಾನು ಈ ಅನ್ನ ಎಲ್ಲ ತಿಂದಾಕ್ಬಿಟ್ಟು ನಾಳೆ ಇವ್ರ ಬಟ್ಲು ತಂದ್ಕೊಡ್ತೀನಿ. ನಡಿ, ಅನ್ನ ಎತ್ಕೊಂಡು ಮನ್ಕೋಗೋಣ.
ನೀನು ಬಟ್ಲೆ ಅಂತ ಅನ್ಕೊಡ್ಬೇಡ, ನಿಮ್ಮ ಮನೆಗೆ ಇಕ್ಕೋ. ನಡಿ, ಹಂಗೆ ನಿಮ್ಮನ್ನೆಲ್ಲರನ್ನೂ ಮನೆ ಹತ್ರ ಬಿಟ್ಬಿಟ್ಟು ನಾನು ಡ್ಯೂಟಿಗೆ ಹೋಗ್ತೀನಿ. ನಡಿಯೇ ನಡಿಯೇ.
ಅಮ್ಮ, ಕೂದ್ಲು ಬಿಡಮ್ಮ, ಯಾಕಮ್ಮ ಕೂದ್ಲು ಇಟ್ಕೊಂಡಿದ್ಯಾ?
ಮನೆಗೆ ನಡಿ, ನಿನ್ ಕೈಗೆ ನಡಿ ಪೂಜೆ. ನಡಿಯ, ನೀನು ನಿನ್ನೆ ಸುಮ್ಮನೆ ಬಿಟ್ಬಿಡ್ತೀನಾ? ನಿಮ್ಮ ಅಪ್ಪನ ಕೇಳ್ತೀನಿ ನಡಿ. ಈ ಕೆಲ್ಸಕ್ಕೆ ಮಾಡ್ತಾ ಇದೀಯಾ ನೀನು? ಅವನು ಯಾವನು ಅಂತ ನಿಮ್ಮ ಅಪ್ಪನ ಕೈಲೇ ಬಾಯಿ ಬಿಡಿಸ್ತೀನಿ ನಡಿ ನಡಿ. ನೀನಾ ಕಂತ್ರಿ ನೀನು.